ಪ್ರದೇಶಕ್ಕೆ ಎರಡು ಲಕ್ಷ ಎಂಬತ್ತು ಸಾವಿರ ಕೋಟಿ ಅವರು ಬಿಹಾರ್ಗೆ ಹೋಗುತ್ತೆ ಕೋಟಿ ಮಧ್ಯಪ್ರದೇಶಕ್ಕೆ ಹೋಗುತ್ತೆ ರಾಜಸ್ಥಾನಕ್ಕೆ ಹೋಗುತ್ತೆ ಯಾಕಂತಂದ್ರೆ ಯಾರು ಕೂಡ ಜನ ನಿಯಂತ್ರಣ ಮಾಡಲಿಲ್ಲ ಅಂತ ಕಂಟ್ರೋಲ್ ಮಾಡಕ್ಕೆ ಹೋಗ್ತೀನಿ ಈಗ ಏನ್ ಮಾಡ್ತಾರೆ ಐದು ಮಾಲ್ದಂಡಗಳು ಮಾಡ್ತಾರೆ ಐದು ಒಂದು ವಿಸ್ತೀರ್ಣ ಎಷ್ಟಿದೆ ಕರ್ನಾಟಕ ಜನಸಂಖ್ಯೆ ಎಷ್ಟಿದೆ ಕಲಾ ಆದಾಯ ಎಷ್ಟಿದೆ ಕಾಡೆ ಕಾಡ ಎಷ್ಟಿದೆ ಸಮುದಾಯ ಬಹು ಸಮುದಾಯದ ಅಭಿವೃದ್ಧಿ ಹೆಂಗಾಗಿದೆ ರಾಜ್ಯದ ಅಭಿವೃದ್ಧಿ ಹೆಂಗಾಗಿದೆ ಎಲ್ಲ ಭಾರತಗಳಿಗೆ ಕೆಲಸಗಳು ಬಟ್ ಎಪ್ಪತ್ತೊಂದ್ರ ಜನಗಣತಿ ಪ್ರಕಾರ ಮಾಡಿ ಈ ಅನ್ಯಾಯ ಆಗ್ತದೆ ಇವರೇನು ಮಾಡ್ತಾರೆ ಹದಿನೈದನೇ ಹಣಕಾಸಿನ ಆಯೋಗ ಎರಡ್ ಸಾವಿರದ ಹನ್ನೊಂದನೇ ಜನಗಣತಿಯಿಂದ ಇವತ್ತು ಅನಿವಾರ್ಯವಾಗಿ ಎಲ್ಲಿ ಜಂತರ್ ಮತ್ತಿನಲ್ಲಿ ಐತಿಹಾಸಿಕವಾದಂಥ ಸ್ಥಳ ಯಾಕಂದ್ರೆ ಜಂತರ್ಮಂತರ ಅನೇಕ ಮುಖ್ಯಮಟ್ಟಗಳಿಗೆ ಚಿಳುಗಳಿಗೆ ಸಾಕ್ಷಿಯಾಗಿರ್ತದೆ ಜಾಗ ಆ ಜಾಗದಲ್ಲಿ ನಾವು ನಮ್ಮ ಎಲ್ಲ ಮಂತ್ರಿಗಳು ಇನ್ಕ್ಲೂಡಿಂಗ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆಲ್ ತರ್ಟಿ ಫೋರ್ ಮಿನಿಸ್ಟರ್ ಆಲ್ ಒನ್ ತರ್ಟಿ ಫೈವ್ ಎಮ್ ಎಲ್ ಎ ಆರ್ ಎನ್ ದಿಸ್ ಪ್ರೊಟೆಸ್ಟ್ ದಿಸ್ ಪ್ರೊಟೆಸ್ಟ್ ನಾಟ್ ಎ ಪೊಲಿಟಿಕಲ್ ಈ ಚಳುವಳಿ ರಾಜಕೀಯ ಚಳುವಳಿ ಅಲ್ಲ ರಾಜಕೀಯೇತರ ಚಳುವಳಿ ಕರ್ನಾಟಕದ ಹಿತವನ್ನ ಕಾಪಾಡಲಿಕ್ಕೆ ಕನ್ನಡಿಗರ ಹಿತವನ್ನ ಕಾಪಾಡಲಿಕ್ಕೆ ಮಾಡ್ತಕ್ಕಂಥ ಚಳುವಳಿ ಯಾಕಂದ್ರೆ ಕೇಂದ್ರ ಸರ್ಕಾರ ನಮಗೆ ತೆರಿಗೆ ಹಂಚಿಕೆಯಲ್ಲಿ ತೆರಿಗೆ ಹಂಚಿಕೆಯಲ್ಲಿ ಅನ್ಯಾಯ ಮಾಡಿದೆ ಹಾಗಾಗಿ ಕಳೆದ ಐದಾರು ವರ್ಷಗಳಲ್ಲಿ ಕರ್ನಾಟಕ ಒಂದು ಲಕ್ಷದ ಎಂಬತ್ತೇಳು ಸಾವಿರ ಕೋಟಿ ರೂಪಾಯಿಗಳನ್ನು ಸುಮಾರು ಒಂದು ಲಕ್ಷದ ಎಂಬತ್ತೇಳು ಸಾವಿರ ಕೋಟಿ ರೂಪಾಯಿಗಳನ್ನು ಕರ್ನಾಟಕಕ್ಕೆ ನ್ಯಾಯಯುತವಾಗಿ ಬರಬೇಕಾಗಿದೆ ಅಷ್ಟರ ಮಟ್ಟಿಗೆ ಕರ್ನಾಟಕಕ್ಕೆ ದೊಡ್ಡ ಅನ್ಯಾಯ ಆಗಿದೆ ಈ ಅನ್ಯಾಯದ ವಿರುದ್ಧ ಈ ಅನ್ಯಾಯದ ವಿರುದ್ಧ ಪ್ರತಿಭಟನೆಯನ್ನು ಮಾಡ ಅದಕ್ಕೋಸ್ಕರ ನಾವು ನಾನು ನನ್ನ ಪಕ್ಷಾತೀತವಾಗಿ ಮಾಡಬೇಕು ಅಂತ ಹೇಳಿ ನಾನು ಬಿ ಜೆ ಪಿ ಎಂ ಸಿಗಳಿಗೂ ಕೂಡ ಪತ್ರ ಬೆಂಗಳೂರು ಮಾಡ್ತಾ ಇಲ್ಲ ಅನ್ನ ಕಾಣ್ತೇನೆ ಬೇರೆ ವಿಚಾರಗಳಿಗೆ ಅನ್ಯಾಯ ಆಗ್ತಾ ಇದೆ ಕರ್ನಾಟಕ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ ಇಪ್ಪತ್ತ ಐದು ಜನ ಪಿಗಳು ಗೆಲ್ಸ್ಕೊತರು ಹೋದ್ಸಾರಿ ಒಂದು ದಿನ ಬಾಯಿ ಬಿಟ್ಟಿದ್ದಾರೆ ಇವರು ಯಡಿಯೂರಪ್ಪ ಆಗಲಿ ಬಸವರಾಜ ಬೊಮ್ಮಾಯಿ ಆಗಲಿ ರಾಜ್ಯ ಸರ್ಕಾರಕ್ಕೆ ಈ ತರ ಶಿಫಾರಸು ಮಾಡಿದ್ದಾರೆ ಹದಿನೈದು ಫೈನಾನ್ಸಿಯಲ್ ಹುಲಿ ಅಂತ ಹೋಗಿ ಕೇಳಿದಾರ ಹದಿನೈದು ಇಪ್ಪತ್ತೈದು ಜನ ಎಂಪಿಗಳು ಕೇಳಿದಾರ್ಟ್ ಎಷ್ಟು ಕರ್ನಾಟಕ ಅನ್ಯಾಯ ಆಗ್ತಾ ಇದೆ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ ಜನ ಎಂಪಿ ದಿನ ಬಾಯ್ ಬಿಟ್ಟಿದ್ದಾರೆ ಇವರು ಒಂದು ದಿನ ಯಡಿಯೂರಪ್ಪ ಆಗಲಿ ಬಸವರಾಜ್ ಬೊಮ್ಮಾಯಿ ಆಗಲಿ ರಾಜ್ಯ ಸರ್ಕಾರಕ್ಕೆ ಈ ತರ ಶಿಫಾರಸು ಮಾಡಿದ್ದಾರೆ ಅಂತ ಇದೆ

ಒಂದು ಐತಿಹಾಸಿಕವಾದಂಥ ಘಟನೆ ಎಲ್ಲ ಮಂತ್ರಿಗಳು ಎಲ್ಲ ಎಮ್ ಎಲ್ ಎಗಳು ಎಮ್ ಎಲ್ ಸಿಗಳು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ ಮತ್ತು ಬೇರೆ ಕಾರ್ಯಕರ್ತರು ಅವರು ಕೂಡ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ ಈಗ ನಮಗೆ ಹದಿನಾಲ್ಕನೇ ಫೈನಾನ್ಸ್ ಕಮಿಷನ್ ಹದಿನಾಲ್ಕನೇ ಫೈನಾನ್ಸ್ ಕಮಿಷನ್ ಕೆರಿಗೆ ಪಾಲು ನಮ್ಮ ಪಾಲು ನಾಕು ನಾಲ್ಕು ಪಾಯಿಂಟ್ ಏಳು ಒಂದು ಪರ್ಸೆಂಟ್ ಬಂದಿದೆ ಎಷ್ಟು ಫೋರ್ ಪಾಯಿಂಟ್ ಸೆವೆನ್ ಒನ್ ಪರ್ಸೆಂಟ್ ಬರಲಿ ಹದಿನೈದನೇ ಫೈನಾನ್ಸ್ ಕಮಿಷನ್ ಅದು ಮೂರು ಪಾಯಿಂಟ್ ಆರು ನಾಲ್ಕು ಪರ್ಸೆಂಟ್ ಇರುವುದು ಇದರಿಂದ ಸುಮಾರು ನಲವತ್ತರಿಂದ ನಲವತ್ತೈದು ಪರ್ಸೆಂಟ್ ನಮಗೆ ಟ್ಯಾಕ್ಸ್ ಸೊ ಒಟ್ಟಾರೆಯಾಗಿ 14 পয়নাস কমিশন দৃষ্টি নম্বর 14 35 পয়াসন কমিশন হলো 35 পয়াসন কমিশন কর্তৃক নির্ধারিত ভাড়াগুলিরে অনুসরণে আমরাকে 6290 টাকা ভটি ট্যাক্স ফিচার ₹8000 98 ভটি চ্যানেল হলো সো গন্ডবিłasz নম্বর টু কর্ণাটক দিয়ে নাও ಸುಮಾರು ಅದಕ್ಕಿಂತ ಜಾಸ್ತಿನೇ ಕುಡ್ತಾ ಇದ್ದು ತೆರಿಗೆ ನಾವು ಕೇಂದ್ರ ಸರ್ಕಾರ ನಾಲ್ಕು ಲಕ್ಷದ ಸುಮಾರು ನಾಲ್ಕು ಲಕ್ಷದ ಮೂವತ್ತು ಸಾವಿರ ಕೋಟಿ ಪ್ರತಿ ವರ್ಷ ಈ ವರ್ಷಕ್ಕೂ ತಾಯಿತು ನಾಲ್ಕು ಲಕ್ಷದ ಮೂವತ್ತು ಸಾವಿರ ಎಲ್ಲ ಸೇರಿ